ಅಂತ ಮಾಡಿದ್ದೀವಿ. ಅವರು ಮುಂದಿನ ದಿನಗಳಲ್ಲಿ ಇವ್ಯಾವುದು ಆಗಲಿಲ್ಲ ಅಂದರೆ ನಾವು ಸರ್ಕಾರ ಸೂಕ್ತ ರೀತಿಯಾದಂಥ ಒಂದು ಕಾನೂನು ರೀತಿಯಾದಂಥ ಕ್ರಮನ ಅವ್ರ ಮೇಲೆ ಜರುಗಿಸ್ತಿಲ್ಲ ಅಂದರೆ ರಾಜ್ಯಾದ್ಯಂತ ಅವ್ರ ಮನೆ ನುಗ್ತಕ್ಕಂಥ ಕೆಲಸ ಮಾಡ್ತೀವಿ. ಮತ್ತು ಅವರಿಗೆ ಅವ್ರು ಎಲ್ಲೇ ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರೆ ಅವ್ರಿಗೆ ಕಪ್ಪು ಮಸಿ ಬಳಿಯತಕ್ಕಂಥ ಕೆಲಸ ಮಾಡ್ತೀವಿ, ಅವರ ಮನೆ ಮುತ್ತಿಗೆ ಹಾಕಂಥ ಕೆಲಸ ಮಾಡ್ತೀವಿ. ಈ ತಕ್ಷಣದಿಂದಲೇ ರಾಜ್ಯಪಾಲರಿಗೆ ನಾವೇನು ಮನವಿ ಕೊಟ್ಟಿದ್ದೀವಿ, ವಿಧಾನಸಭಾ ಅಧ್ಯಕ್ಷರಿಗೆ ಏನು ಮನವಿ ಕೊಟ್ಟಿದ್ದೀವಿ, ಅವರನ್ನ ಶಾಸಕ ಸ್ಥಾನದಿಂದ ಮುಂದುವರಿಯೋದಕ್ಕೆ ಅವರು ತಮ್ಮ ಮೌಲ್ಯನ ಕಳ್ಕೊಂಡಿದ್ದಾರೆ. ಈ ಕೂಡಲೇ ಅವ್ರನ್ನ ಅನರ್ಹ ಮಾಡಬೇಕು, ಕಾನೂನು ರೀತಿ ಕ್ರಮ ಜರುಗಿಸಿ ಅವ್ರನ್ನ ಬಂಧನ ಮಾಡಬೇಕು ಅಂತೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ. ನನ್ನ ಹೆಸರು ಅಂಜನಮೂರ್ತಿ ಅಂತ, ಬಸವನಹಳ್ಳಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು.
ನಗರದ ಶಾಸಕ ಲೋಫರ್ ಮುನಿರತ್ನ ಇದಾನಲ್ಲ, ಅವರು ನಮ್ಮ ಒಕ್ಕಲಿಗರ ಹೆಣ್ಣುಮಗಳನ್ನ ಮಂಚಕ್ಕೆ ಕರೆದಿರುವಂಥದ್ದು ಮತ್ತು ನಮ್ಮ ವಲಯ ಜಾತಿಯನ್ನ ನಿಂದನೆ ಮಾಡಿರತಕ್ಕಂಥ ಪ್ರಕರಣದ ವಿರುದ್ಧ ಇವತ್ತು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಗೆದ್ದು ಅತಿ ಹೆಚ್ಚು ದಲಿತರ ಮತವನ್ನು ತೆಗೆದುಕೊಂಡು ಅಧಿಕಾರಕ್ಕೆ ಬಂದ ಮುನಿರತ್ನ ಅಧಿಕಾರ ಮದದಿಂದ ಇವತ್ತು ಜಾತಿ ನಿಂದನೆಯನ್ನ ಮಾಡ್ತಾನೆ, ಹೆಣ್ಣುಮಗಳನ್ನ ಮಂಚಕ್ಕೆ ಕರೀತಾನೆ. ಅಂತವನ ವಿರುದ್ಧ ನಾವು ಮುಂದಿನ ದಿನದಲ್ಲಿ ಯಾರೇ ಈ ಜಾತಿ ನಿಂದನೆ ಮಾಡಿ ನಮ್ಮ ಹೆಣ್ಮಕ್ಳನ್ನ ಮಂಚಕ್ಕೆ ಕರೆದಿದ್ದನ್ನ ಆದ್ರೆ ನಾವು ಇಡೀ ರಾಜ್ಯದಲ್ಲಿ ರಾಜ್ಯವ್ಯಾಪಿ ಹೆಣ್ಮಕ್ಳು ಪ್ರತಿಭಟನೆಯನ್ನ ಮಾಡ್ತೀವಿ. ಅಂತವರಿಗೆ ತಕ್ಕ ಶಿಕ್ಷೆಯನ್ನು ಮಾಡುವುದರ ಮೂಲಕ ಈ ದೇಶಕ್ಕೆ ಒಂದು ಸಂದೇಶವನ್ನು ಕೊಡ್ತೀವಿ ಬಂಧುಗಳೇ.
ಓಕೆ.
ನಗರದ ಶಾಸಕ ಲೋಫರ್ ಮುನಿರತ್ನ ಇದಾನಲ್ಲ, ಅವರು ನಮ್ಮ ಒಕ್ಕಲಿಗರ ಹೆಣ್ಣುಮಗಳನ್ನ ಮಂಚಕ್ಕೆ ಕರೆದಿರುವಂಥದ್ದು ಮತ್ತು ನಮ್ಮ ವಲಯ ಜಾತಿಯನ್ನ ನಿಂದನೆ ಮಾಡಿರತಕ್ಕಂಥ ಪ್ರಕರಣದ ವಿರುದ್ಧ ಇವತ್ತು ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಗೆದ್ದು ಅತಿ ಹೆಚ್ಚು ದಲಿತರ ಮತವನ್ನು ತೆಗೆದುಕೊಂಡು ಅಧಿಕಾರಕ್ಕೆ ಬಂದ ಮುನಿರತ್ನ ಅಧಿಕಾರ ಮದದಿಂದ ಇವತ್ತು ಜಾತಿ ನಿಂದನೆಯನ್ನ ಮಾಡ್ತಾನೆ, ಹೆಣ್ಣುಮಗಳನ್ನ ಮಂಚಕ್ಕೆ ಕರೀತಾನೆ. ಅಂತವನ ವಿರುದ್ಧ ನಾವು ಮುಂದಿನ ದಿನದಲ್ಲಿ ಯಾರೇ ಈ ಜಾತಿ ನಿಂದನೆ ಮಾಡಿ ನಮ್ಮ ಹೆಣ್ಮಕ್ಳನ್ನ ಮಂಚಕ್ಕೆ ಕರೆದಿದ್ದನ್ನ ಆದ್ರೆ ನಾವು ಇಡೀ ರಾಜ್ಯದಲ್ಲಿ ರಾಜ್ಯವ್ಯಾಪಿ ಹೆಣ್ಮಕ್ಳು ಪ್ರತಿಭಟನೆಯನ್ನ ಮಾಡ್ತೀವಿ. ಅಂತವರಿಗೆ ತಕ್ಕ ಶಿಕ್ಷೆಯನ್ನು ಮಾಡುವುದರ ಮೂಲಕ ಈ ದೇಶಕ್ಕೆ ಒಂದು ಸಂದೇಶವನ್ನು ಕೊಡ್ತೀವಿ ಬಂಧುಗಳೇ.